ಸೊಂಟದ ಭಾಗದ ಅಕ್ಯುಪ್ರೆಷರ್ ಮತ್ತು ಸೂಕ್ಷ್ಮ ವ್ಯಾಯಾಮ. ನಿಮ್ಮ ಕೈ ಬೆರಳುಗಳು ಈ ತರ ನೆಲದ ಮೇಲೆ ಈ ತರ ಸ್ಪರ್ಶ ಸ್ಟ್ರೇಟ್ ಈ ತರ ಮಾಡಬೇಕು, ಒತ್ತಬೇಕು ಸ್ವಲ್ಪ. ಉಸಿರು ಬಲ ಕಡೆಗೆ ಹೋಗುವಾಗ ಉಸಿರು ಎಳ್ಕೋಬೇಕು, ಎಡ ಕಡೆ ಬಂದಾಗ ಉಸಿರು ಬಿಡಬೇಕು. ಸೂಕ್ಷ್ಮ ವ್ಯಾಯಾಮ ಪ್ರಾಣಾಯಾಮ ಜೊತೆ ಆಗ್ಬೇಕು ಈ ರೀತಿ. ನಿಲ್ಸಿ ನೋಡಿ, ಮಲ್ಟಿ ಬೆನಿಫಿಟ್ಸ್ ಇದೆ ಈ ಅಭ್ಯಾಸ ಮಾಡುವಾಗ. ಸೊಂಟದ ಆ, ಭಾಗದ ವ್ಯಾಯಾಮ ಆಗ್ತದೆ. ಅಂಗೈ ಈ ಬೆರಳುಗಳನ್ನು ನೆಲದ ಮೇಲೆ ಸ್ಪರ್ಶ ಮಾಡಿದರೆ ಇಡೀ ದೇಹದ ಕನೆಕ್ಟಿವಿಟಿ ಇದೆ. ವಿಶೇಷವಾಗಿ ಮೆದುಳಿನ ಒಂದೊಂದು ಸೂಕ್ಷ್ಮ ನರನಾಡಿಗಳಿಗೆ ಶಕ್ತಿ ಈ ಸೂಕ್ಷ್ಮ ವ್ಯಾಯಾಮದಿಂದ ನಾವು ನೀಡಬಹುದು.